ಸೊ ದರ್ಶನ್ ವಿಚಾರದಲ್ಲಿ ಈ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಆಯಿತು ಅಂತ ನಿಮ್ಗೆ ಗೊತ್ತಿದೆ. ಯಾಕೋ ಎಲ್ಲೋ ಒಂದು ಕಡೆ ಅವರ ಅಭಿಮಾನಿಗಳು ಹಠ ಹಿಡ್ದಂಗಿದೆ, ನಾವಿದನ್ನು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೇ ಮಾಡ್ತೀವಿ ಅಂತ ಹೇಳಿ. ಮಂಡ್ಯದಲ್ಲಿ ಇದಕ್ಕಿಂತಲೂ ವಿಭಿನ್ನವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಅಭಿಮಾನಿಗಳು ಮೂವಿ ಟಿಕೆಟ್ ಅನ್ನ ತಗೊಂಡೋಗಿ ತೋರಿಸಿದ್ರೆ ಅವರಿಗೆ ಚಿಕನ್ ಬಿರಿಯಾನಿ ಫ್ರೀಯಾಗಿ ಕೊಡ್ತಾ ಇದ್ದಾರಂತೆ. ಹೋಟೆಲ್ ವಿಶೇಷ ಆಫರ್ ಅನ್ನ ನೀಡ್ತಾ ಇದೆ. ಆ ಹೋಟೆಲ್ ಯಾವುದು ಅದೆಲ್ಲದನ್ನ ತೋರಿಸ್ತೀವಿ. ಹೋಟೆಲ್ ಮಾಲೀಕ ಸಿನಿಮಾ ನೋಡಿ ಟಿಕೆಟ್ ತೋರಿಸಿದ್ರೆ ರಿಯಾಯಿತಿಯನ್ನು ನೀಡ್ತಾರಂತೆ. ಡೆವಿಲ್ ಫಿಲ್ಮ್ ನೋಡಿ ಬಂದವರಿಗೆ ಬಿರಿಯಾನಿ ಆಫರ್ ಮಾಡಲಾಗ್ತಾ ಇದೆ. ಅಭಿಮಾನಿಗಳಿಗೆ ವಿಶೇಷ ದರದಲ್ಲಿ ಚಿಕನ್ ಬಿರಿಯಾನಿಯನ್ನ ಮಾಡಿ ಕೊಡ್ತಾ ಇದ್ದಾರೆ. ಮಂಡ್ಯದ ರೆಟ್ರೋ ಕೆಫೆ ಹೋಟೆಲ್ನಲ್ಲಿ ವಿಶೇಷ ಆಫರ್. ದರ್ಶನ್ ಅಭಿಮಾನಿಯಾಗಿರುವಂತಹ ಹೋಟೆಲ್ ಮಾಲೀಕ ಈ ಆಫರ್ ಅನ್ನು ನೀಡ್ತಾ ಇರುವಂಥದ್ದು. ಸಿನಿಮಾ ನೋಡಿಕೊಂಡು ಬಂದು ಆ ಸಿನಿಮಾ ನೋಡಿದ್ದೀನಿ ಅಂತ ಪ್ರೂಫಿಗೆ ನೀವು ಟಿಕೆಟ್ ತೋರಿಸಿದ್ರೆ ಅವರು ಚಿಕನ್ ಬಿರಿಯಾನಿಯನ್ನು ಕೊಡ್ತಾರಂತೆ. ವೆಜಿಟೇರಿಯನ್ಸ್ಗೆ ಏನು ಕೊಡ್ತಾರೋ ಗೊತ್ತಿಲ್ಲ, ಸದ್ಯಕ್ಕೆ ನಾನ್ ವೆಜಿಟೇರಿಯನ್ಸ್ಗಂತೂ ಚಿಕನ್ ಬಿರಿಯಾನಿ ಕೊಡ್ತಾರೆ ಅಂತ ಗೊತ್ತಾಗ್ತಾ ಇದೆ. ಮೂವಿ ನೋಡಿ ಟಿಕೆಟ್ ತಂದರೆ ಚಿಕನ್ ಬಿರಿಯಾನಿಗೆ ಹೆವಿ ಆಫರ್ ಕೊಡ್ತಾ ಇದ್ದಾರೆ.
ಇಂದು ರಾಜ್ಯದಾದ್ಯಂತ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ತೆರೆ ಕಂಡಿದೆ. ಈಗಾಗಲೇ ಭರ್ಜರಿ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ದರ್ಶನ್ ತವರಾಗಿರ್ತಕ್ಕಂಥ ಮೈಸೂರಿನಲ್ಲಿ ಡೆವಿಲ್ ಚಿತ್ರಕ್ಕೆ ಬಹಳ ಅದ್ದೂರಿ ಆ, ಒಂದು ಸಕ್ಸಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಾನೀಗ ಗಾಯತ್ರಿ ಚಿತ್ರಮಂದಿರದಲ್ಲಿ ಇದ್ದೀನಿ. ಈಗಾಗಲೇ ಎರಡು ಶೋ ಇಲ್ಲಿ ಮುಕ್ತಾಯ ಆಗಿದೆ. ಆದ್ರೂ ಕೂಡ ಇನ್ನು ಫ್ಯಾನ್ಸ್ಗಳ ಅಬ್ಬರ ಅಂತೂ ಯಾವುದೇ ರೀತಿಯ ಕಡಿಮೆ ಆಗಿಲ್ಲ. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಆ, ದರ್ಶನ್ ಅವರ ಅಭಿಮಾನಿಗಳು ಈಗಾಗಲೇ ಸಿನಿಮಾವನ್ನ ನೋಡಿ ಬಂದು ಇಲ್ಲಿ ಹರ್ಷೋದ್ಗಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನೊಂದಷ್ಟು ಅಭಿಮಾನಿಗಳನ್ನ ಮಾತನಾಡಿಸಿಕೊಳ್ಳೋ ಪ್ರಯತ್ನವನ್ನ ಮಾಡ್ತೇನೆ. ಸರ್, ಸಿನಿಮಾ ನೋಡಿದ್ರೆ ಏನ್ ಅನ್ನಿಸ್ತು?
ಬೈ ಸಕ್ಕತ್ತಾಗೈತೆ ಬೈ. ಮೂವಿ ಮೂವಿ ಮಾತ್ರ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಮತ್ತೆ ಎಲೆಕ್ಷನ್ ಅವರು ಹೆಂಗ್ ಮಾಡ್ತಾರೆ ಏನ್ ಮಾಡ್ತಾರೆ ಎಲ್ಲ ಐತೆ. ಎಲ್ಲ ಬಂದು ನೋಡಿ. ನೀವು ನೋಡಿದ್ದೀರಾ? ನೀವು ನೋಡಿದ್ದೀರಾ ಹೇಳಿ?
ಸರ್, ಮೂವಿನ ಫಸ್ಟ್ ಆಫ್ ಆಲ್ ರಾಜಕೀಯ ನೋಡ್ಬೇಕು, ರಾಜಕೀಯದವರು ರಾಜಕೀಯದವರು ಮಕ್ಳು ನೋಡ್ಬೇಕು, ಇದನ್ನ ನೋಡಿ ಅರ್ತ್ಕೋಬೇಕು ಅವರು.
ರಾಜಕೀಯದವ್ರು ಕರೆಕ್ಟಾಗಿ ತೋರ್ಸ್ತಾರೆ ಬೈ.
ರಾಜಕೀಯ ನೋಡ್ಲೇಬೇಕು ಮೂವಿನ ಅದನ್ನ. ಕೊನೆಗೆ ನಾವೇ ಅಮೌಂಟ್ ಕೊಡೋಲ್ಲ ಅವ್ರಿಗೆ ಇನ್ನೂರು ರೂಪಾಯಿನ ನಾವೇ ಫೋನ್ ಪೇ ಮಾಡ್ಕೊಡ್ತೀವಿ.
ರಾಜಕೀಯದವರು
ಬಂದ್ ನೋಡ್ಲಿ ಅವರು. ರಾಜಕೀಯದವರು ಸುಳ್ಳ ಮಕ್ಳು ಬಂದ್ ನೋಡಿ ಇದನ್ನ.
ಹೇಳುವ ಎಲ್ಲ ಕೂಗಿ.
ಇದಿಷ್ಟು ದರ್ಶನ್ ಅಭಿಮಾನಿಗಳ ಮಾತಾಗಿರ್ತಕ್ಕಂತಹದ್ದು. ಡೆವಿಲ್ ಚಿತ್ರದಲ್ಲಿ ದರ್ಶನ್ ಬಹಳ ಅದ್ಭುತವಾದಂತಹ ಅಭಿನಯವನ್ನು ಮಾಡಿದ್ದಾರೆ. ರಾಜಕಾರಣಿಗಳಿಗೆ ಒಂದು ಉತ್ತಮವಾದಂತಹ ಮೆಸೇಜ್ ಇದೆ. ದಯಮಾಡಿ ಎಲ್ಲರೂ ಈ ಬಂದು ಚಿತ್ರವನ್ನು ನೋಡಿ. ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ದರ್ಶನ್ ಅವರನ್ನ ಕೈ ಬಿಡೋದಿಲ್ಲ ಅನ್ನುವಂಥ ಮಾತುಗಳನ್ನ ಹಂಚ್ಕೊಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.
ಇನ್ನಷ್ಟು ಸುದ್ದಿ ಮುಂದುವರಿಯುತ್ತೆ ಆಫ್ಟರ್ ಎ ಶಾರ್ಟ್ ಬ್ರೇಕ್.